ನಾನು ತಡೆ ಹಿಡಿಬೇಕು ಅಂದರೆ ಎರಡು ವರ್ಷ ತಡೆ ಹಿಡಿತೀನಿ, ಹಂಗಿಲ್ಲ ಅಲ್ವಾ? ಏನಾದರೂ ಇನ್ನೊಂದು ಎರಡು ವರ್ಷನೋ ಮೂರು ವರ್ಷನೋ ತಡೆ ಹಿಡಿಬೇಕು ಅಂತ ಹೇಳಿದ್ರೆ ನಾನು ಮನಸ್ಸೇ ಮಾಡಿದ್ರೆ ತಡೆ ಹಿಡಿತೀನಿ. ನಾನು ನಗರಸಭೆಗೆ ಲಾಸ್ ಆಗಬಾರ್ದು. ಕೂಡ ಅಲ್ಲಿ ಯಾರಾದರೂ ಎಸ್ ಸಿ ಸಮುದಾಯಕ್ಕೆ ಎರಡು ನಾಮಿನಿ ಕೊಟ್ಟಿದ್ದಾರಾ? ಇಲ್ಲ. ನಾನು ಬಲಿಜಿಗ ಸಮುದಾಯದಲ್ಲಿ ಹುಟ್ಟಿದ್ದೀನಿ, ನನ್ನ ಸಮುದಾಯದ ಬಗ್ಗೆ ನನಗೆ ಗೌರವ ಇರುತ್ತೆ. ಆದರೆ ನಾನು ಎಲ್ಲ ಸಮುದಾಯದ ಹುಡುಗ. ಇವರು ಸುಮ್ಮನೆ ಇವ್ರಿಗೆ ನನಗೇನಾಗ್ತಿದೆ ಅಂದರೆ, ಇವ್ರಿಗೆ ಪಾಪ ಬಿ ಜೆ ಪಿ ಅವ್ರಿಗೆ ನಾನು ಚಿಕ್ಕಬಳ್ಳಾಪುರ ನಗರಸಭೆ ಕ್ಲೀನ್ ಸ್ವೀಪ್ ಮಾಡ್ತೀನಿ, Z P T P clean sweep ಮಾಡ್ತೀನಿ. ನನ್ನ ಮೇಲೆ ಮಾತಾಡೋಕ್ಕೆ ಹಳ್ಳಿಗಳ ನಮ್ಮೂರಿಗೆ ನಮ್ಮ ಶಾಸಕ ಯಾರಾದರೂ ಮಾಡಿದ್ರಾ? ಇಲ್ಲ. ನಮಸ್ತೆ, ಒಂದು ಎಮ್ ಎಲ್ ಎ ಹೋಗಿ ನಿಮ್ಮ ಮನೆ ಮುಂದೆ ಚರಂಡಿ ಕ್ಲೀನ್ ಮಾಡಿಸ್ತಾರೆ ಅಂದರೆ ಕೌನ್ಸಿಲರ್ ಮಾಡೋ ಕೆಲಸನ ಇನ್ನು ಎಮ್ ಎಲ್ ಎ ಏನು ಮಾಡೋಕ್ಕಾಗುತ್ತೆ? ನಮಸ್ತೆ ಚಿಕ್ಕಬಳ್ಳಾಪುರ ವಾರ್ಡ್ ನಂಬರ್ ಎಂಟು. ನಿನ್ನೆ ಅರ್ಧ ಮುಗ್ದಿತ್ತು, ಇವತ್ತು ಮುಗ್ದಿದೆ. ಇನ್ನೂ ಒಂದು ದಿನ ಅದು ನಾಳೆನೂ ಮಾಡಬೇಕಾದ ಇದಿದೆ. ಅದಾದಮೇಲೆ ಕೆಳಗಿನ ತೋಟ, ಇವತ್ತು ನಮ್ಮ ಕೆಳಗಿನ ತೋಟದ ಎಲ್ಲ ಮುಖಂಡರ ಅವರಿಗೆ ಒಂದು ರಾಜಕಾಲುವೆದು ವರ್ಷಗಳಿಂದ ಲಿಟಿಗೇಷನ್ ಇತ್ತು, ಮತ್ತೆ ಸ್ಮಶಾನಕ್ಕೆ ರಸ್ತೆದಿತ್ತು. ಈಗ ರಾಜಕಾಲುವೆಗೆ ಸ್ಥಳೀಯ ಮುಖಂಡರು ಎಲ್ಲ ಹೆಂಗ್ ಒಪ್ಕೊಂಡಿದ್ದಾರೋ ಆ ಥರ ಅದನ್ನ ಅಧಿಕಾರಿಗಳನ್ನ ಒಪ್ಸಿದ್ದೀನಿ. ಇನ್ನೊಂದು ಎರಡು ಮೂರು ದಿನ ಆದ್ಮೇಲೆ ಒಂದು ಸಭೆ ಮಾಡಿ ಅದಕ್ಕೊಂದು ಕನ್ಕ್ಲೂಷನ್ ಬರ್ತೀವಿ. ರಸ್ತೆದು ನಕಾಶೆಯಲ್ಲಿಲ್ಲ, ಎಲ್ಲ ಸರ್ವೆ ನಂಬರಲ್ಲಿದೆ. ಅದು ಏನು ಮಾಡ್ಬೋದು ಅಂತ ಅಧಿಕಾರಿಗಳ ಜೊತೆ ಇನ್ನೊಂದು ಎರಡು ಮೂರು ದಿನದಲ್ಲಿ ಚರ್ಚಿಸಿ ಕನ್ಕ್ಲೂಷನ್ಗೆ ಬರ್ತೀವಿ ಸರ್.
ಸರ್, ಮಳೆಗಾಲ ಬಂತಂದ್ರೆ ಈ ಭಾಗದಲ್ಲಿ ನೀರುಗಳು ನಿಲ್ಲುತ್ತೆ ಇಲ್ಲ
ಆಗ್ತಿದೆ. ನಾನು ಅದಕ್ಕೆ ಕೆಳಗಿನ ತೋಟದವ್ರಿಗೆ ಹೇಳ್ತಿದ್ದೀನಿ, ಅವ್ರಿಗೆ ಏನು ಹೇಳ್ತಿದ್ದಾರೆ, ದಯವಿಟ್ಟು ಕೆಳಗಿನ ತೋಟದ ಜನತೆ ಎಲ್ಲರೂ ಒಂದು ಗೊತ್ತಿರಬೇಕು, ಕೆಳಗಿನ ತೋಟದವರು ನಕಾಶೆಯಲ್ಲಿ ಇದ್ದಂಗೆ ಸದ್ಯಕ್ಕೆ ತೆಗಿಯೋಕ್ಕಾಗ್ತಿಲ್ಲ. ಯಾಕೆಂದರೆ ಸ್ಥಳೀಯವಾಗಿ ಅವರು ಇನ್ನೊಂದು ಮೊದಲಿಂದ ಇದ್ದಂಗೆ ತೆಗೀರಿ ಅಂತ ಕೇಳಿದ್ದಾರೆ. ಎಲ್ಲ ರೈತರು ಒಪ್ಪಿಗೆ ಕೊಟ್ಟಿರೋದಕ್ಕೆ ಅವ್ರು ಹೇಳ್ದಂಗೆ ಅದನ್ನು ತೆಗಿತೀವಿ. ಅದನ್ನು ತೆಗೆದು ನೀಟಾಗಿ ಮಾಡೋಕ್ಕೆ ಎರಡು ಕೋಟಿ ರೂಪಾಯಿ ಅನುದಾನ ಬೇಕು. ಸದ್ಯಕ್ಕೆ ಎರಡು ಕೋಟಿ ರೂಪಾಯಿ ಅನುದಾನ ತರೋದು ಕಷ್ಟ ಇದೆ ಸದ್ಯಕ್ಕೆ. ಅದಕ್ಕೆ ಮನೆಗಳ ಮೇಲೆ ನೀರು ಬರ್ದಂಗೆ ಅದ್ರ ಮುಂದೆ ಚಿಕ್ಕದಾಗಿ ಒಂದು ಹತ್ತು ಹದಿನೈದು ಲಕ್ಷದಲ್ಲಿ ಒಂದು ವರ್ಕ್ ಮಾಡಿ ಆ ಕಡೆ ಈ ಕಡೆ ಜೆ ಸಿ ಬಿ ನೀಟಾಗಿ ತೆಗೆದು ಅನುದಾನ ಬಂದಮೇಲೆ ಇದನ್ನು ರೆಡಿ ಮಾಡೋದು ಅಂತ ಒಂದು ತೀರ್ಮಾನಿಸಿದ್ದೀವಿ. ಅದನ್ನು ಎಲ್ಲ ನಮ್ಮ ಕೆಳಗಿನ ತೋಟದ ಎಲ್ಲ ಹಿರಿಯರ ಜೊತೆ ಚರ್ಚಿಸಿ ಒಂದು ಎರಡು ಮೂರು ದಿನದಲ್ಲಿ ಕನ್ಕ್ಲೂಷನ್ ಬರ್ತೀವಿ.
ಸರ್, ರಾಜಕಾಲುವೆ ಒತ್ತುವರಿಯಿಂದ ಅಕ್ರಮ ಇದು ಲೇಔಟ್ಗಳಾಗಿರೋದ್ರಿಂದ ರಾಜಕಾಲುವೆ ಒತ್ತುವರಿಯಿಂದ
ಅಲ್ಲ, ಆ ಕಡೆ ಇದೆ, ಇಲ್ಲಿ ಇಲ್ಲ ಇಲ್ಲೇನಾಗಿದೆ ನೋಡಿ, ಅವರು ರೈತರೆಲ್ಲ ಸಹಮತ ಕೊಟ್ಟಾಗ ನಮ್ದೇನು ಅಭ್ಯಂತರ ಇದೆ?
ಸುಮಾರು ವರ್ಷಗಳಿಂದ ರಾಜಕಾಲುವೆಗಳ ಸಮಸ್ಯೆ.
ಕೆಳಗಿನ ತೋಟದ ರೈತರು ಹೇಗೆ ಹೇಳ್ತಾರೋ ಹಾಗೆ ಮಾಡ್ತೀವಿ. ಅವರೆಲ್ಲರ ಜೊತೆ ನಾವು ನಿಲ್ಲೋ ಪ್ರಯತ್ನ ಪಡ್ತೀವಿ.
ಯಾವ ರೀತಿ ಸ್ಪಂದನೆ
ನಮಸ್ತೆ ಚಿಕ್ಕಬಳ್ಳಾಪುರದಲ್ಲಿ ಬಹುಮುಖ್ಯವಾಗಿ ಏನೆಲ್ಲ ಸಮಸ್ಯೆಗಳು ಕಂಡು ಬಂತು ಸರ್ ಇವತ್ತು?
ಎಲ್ಲೋದ್ರೂ ಯು ಜಿ ಡಿ ಸಂಪಿಗೆ ಪಿಟ್ ವಾಟ್ರು ಇದು ಬರುತ್ತೆ ಅಂತಾರೆ. ಭಾಳ ಚಾಲೆಂಜಿಂಗ್ ಇದೆ. ಅಂದರೆ ಇದಕ್ಕೊಂದು ನೂರು ನೂರ ಇಪ್ಪತ್ತು ಕೋಟಿ ಬೇಕೇನೋ ಅನ್ಸುತ್ತೆ. ಇವತ್ತು ಎಂಟನೇ ವಾರ್ಡಲ್ಲೆಲ್ಲ ಅದು ಬಿಟ್ಟು ಇನ್ನೇನು ಹೇಳುತ್ತಿಲ್ಲ. ಏನಾದರೂ ಹೇಳಿದ್ರೆ ಅದು ಕನೆಕ್ಟ್ ಕೊಡೋಕ್ಕಾಗ್ತಿಲ್ಲ, ಅಲ್ಲಿ ಮಿಸ್ಸಿಂಗ್ ಲಿಂಕ್ ಇದೆ ಅಂತಾರೆ. ಸೊ ಇದು ಭಾಳ ಚಾಲೆಂಜಿಂಗು, ತುಂಬ ವರ್ಷಗಳು ಬೇಕು ಇದನ್ನು ಸಾಲ್ವ್ ಮಾಡೋಕ್ಕೆ. ಬೇಗ ಅಂತೂ ಆಗಲ್ಲ. ಹೇಳಿ
ಸರ್, ಈಗ ಸಂತೆ ಮಾರ್ಕೆಟ್ ವಿವಾದ ಆಗಿದೆ, ಸೊ ಅವ್ರ ಪರವಾಗಿ ನಿಲ್ತೀರ ಅನ್ನೋ ಮಾತುಗಳು ಹೇಳಿದ್ದಾರೆ, ಏನು ಹೇಳ್ತೀರಾ ಸರ್?
ಸಂತೆ
ಸಂತೆ ಮಾರ್ಕೆಟ್ ಅಂಗಡಿ ಮಾರಾಟ.
ಅಂಗಡಿ
ಅಲ್ಲಪ್ಪ, ನಾನು ಹೇಳೋದು ಅಲ್ಲಿ ನೂರು ಕುಟುಂಬ ಇದೆ. ಆ ಡೇಟ್ ಡಿಸೈಡ್ ಮಾಡೋದು ಯಾರು? ಅಧ್ಯಕ್ಷರು, ಉಪಾಧ್ಯಕ್ಷರು, ನಗರಸಭೆಯವರು. ಹದಿನಾರನೇ ತಾರೀಕೇನೋ ಇದೆ. ನಗರಸಭೆ ಅವ್ರ ಕಂಟ್ರೋಲಲ್ಲಿದ್ದು ಅವ್ರು ನನ್ನ ಮೇಲೆ ಬ್ಲೇಮ್ ಮಾಡಿದ್ರೆ, ಫಾರೆಸ್ಟ್ ಲ್ಯಾಂಡ್ ಬರೋದು ಸಂಸದರಿಗೆ, ಅವ್ರು ನನ್ನ ಮೇಲೆ ಆರೋಪ ಮಾಡಿದ್ರೆ ಅಧ್ಯಕ್ಷರು ಅವ್ರದ್ದೇ ತಾನೇ ಕೋರಮ್ಮು, ಮಾಡಲಿ ಬಿಡಿ, ನಾವು ಬೇಡ ಅಂದ್ವಾ?
ಶಾಸಕರು ತಡೆ ಹಿಡಿತವ್ರೆ.
ನಾ ನಾನು ತಡೆ ಹಿಡ್ದಿದ್ದೀನಿ, ಅದಕ್ಕೆ ಪ್ರೂಫ್ ಎಲ್ಲಿದೆ? ನನಗದ್ರ ಅವಶ್ಯಕತೆ ನನಗೇನಿದೆ? ನಾನು ತಡೆ ಹಿಡಿಬೇಕು ಅಂದರೆ ಎರಡು ವರ್ಷ ತಡೆ ಹಿಡಿತೀನಿ, ಹಂಗಿಲ್ಲ ಅಲ್ವಾ? ಏನಾದರೂ ಇನ್ನೊಂದು ಎರಡು ವರ್ಷನೋ ಮೂರು ವರ್ಷನೋ ತಡೆ ಹಿಡಿಬೇಕು ಅಂತ ಹೇಳಿದ್ರೆ ನಾನು ಮನಸ್ಸೇ ಮಾಡಿದ್ರೆ ತಡೆ ಹಿಡಿತೀನಿ. ನಾನು ನಗರಸಭೆಗೆ ಲಾಸ್ಟ್ ನಗರಸಭೆಗೆ ರೆವಿನ್ಯೂ ಬರಬೇಕು ಅನ್ನೋದು ನನ್ನ ಆಸೆ ಕೂಡ.
ಸರ್, ಅಲ್ಲ, ಬಲ ಬಲಜಿಗ ಸಮುದಾಯ
ಹರಾಜು ಆಗ್ಬೇಕಲ್ಲ, ನಾನೇನು ಬೇಡ ಅಂತಿದ್ದೀನ?
ಅಲ್ಲ, ಬಲಜಿಗ ಸಮುದಾಯದವರು ಹೆಚ್ಚಾಗಿರೋದ್ರಿಂದ ಶಾಸಕರು ಅವ್ರ ಪರ ನಿಂತವ್ರೆ ಅಂತ,
ನೋಡಪ್ಪ, ಒಂದು ತಲೆಯಲ್ಲಿ ಇಟ್ಕೊಳ್ಳಿ.
ಬಲಜಿಗ ಸಮುದಾಯದವರು ಹೆಚ್ಚಾಗಿರೋದ್ರಿಂದ ಶಾಸಕರು ಅವ್ರ ಪರ ನಿಂತವ್ರೆ ಅಂತ.
ನೋಡಪ್ಪ, ಒಂದು ತಲೆಯಲ್ಲಿ ಇಟ್ಕೊಳ್ಳಿ, ನಾನು ಎಸ್ ಸಿ ಎಸ್ ಟಿ ಪರ ಅಲ್ವಾ? ಜಿಲ್ಲಾ ಟೌನ್ ಕೂಡ ಪ್ಲಾನಿಂಗ್ ಚೇರ್ಮನ್ ಯಾರು? ಕೂಡ ಚೇರ್ಮನ್ ಯಾರು? ಕೂಡ ಚೇರ್ಮನ್ ಹೆಸರೇನು? ಆ ಕೇಶವ ರೆಡ್ಡಿ. ಅವ್ರು ಯಾವ ಸಮುದಾಯ? ಆ ಓಕೆ, ನೆಕ್ಸ್ಟ್ ಜಿಲ್ಲಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಯಾರು? ಯಳವಳ್ಳಿ ರಮೇಶ್ ಅಣ್ಣ. ಅವ್ರು ಯಾವ ಸಮುದಾಯದವರು? ಓಕೆ. ತಾಲೂಕ್ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಯಾರು? ಜಯರಾಮಣ್ಣ. ಅವ್ರು ಯಾವ ಸಮುದಾಯದವರು? ಓಕೆ. ಮಂಚೇನಹಳ್ಳಿ ತಾಲೂಕು ಸಮುದಾಯದ ಅಧ್ಯಕ್ಷರು ಮಧುಸೂದನ್ ರೆಡ್ಡಿ. ಅವ್ರು ಯಾವ ಸಮುದಾಯದವರು? ಓಕೆ. ದರ್ಖಾಸ್ತ್ ಕಮಿಟಿ ಮೆಂಬರ್ ನುಗ್ತಳ್ಳಿ ರವಿ ಅಣ್ಣ. ಅವ್ರು ಯಾವ ಸಮುದಾಯದವರು? ಓಕೆ. ಟೌನ್ ಪ್ಲ ಅಕ್ಕ ಮನೆ ನಗರಸಭೆ ನಾಮಿನಿ ಯಾವ ಸಮುದಾಯ ಅಕ್ಕ ನಿಮ್ಮದು? S C. Super. ಏ ನವೀನ್, ನವೀನ್ ಯಾವ ಸಮುದಾಯಕ್ಕ? S T. ಇನ್ನೊಬ್ಬರು ನಮ್ಮ ಕೂಡ ನಾಮಿನಿಯಲ್ಲಿ ಗೋಪಿ ಅಣ್ಣ, ನೀವು ಯಾವ ಸಮುದಾಯ ಅಣ್ಣ? ಕುರುಬ. ಗುಡ್. ಒಂದು ನಾಲ್ಕು ಹೆಸರು ಬಲ್ಜಿಗ್ರ ಹೆಸರು ಹೇಳ್ರಪ್ಪ, ನಾನು ಏನಾದರೂ ಅವ್ರಿಗೆ ಒಳ್ಳೇದು ಮಾಡಿದ್ದೀನಿ ಅಂತ.
ಅಲ್ಲ, ಎಲ್ಲ ಸಮುದಾಯಕ್ಕೂ ಆದ್ಯತೆ ಕೊಡ್ತಾ ಇದ್ದೀರಾ?
ಒಂದು ನಿಮಿಷ, ಅಲ್ಲಲ್ಲ, ನಾನು ಕೇಳೋದಿಷ್ಟೇ. ಮುಸ್ಲಿಂ ಸಮುದಾಯಕ್ಕೆ ಎರಡು ಎರಡು ನಾಮಿನಿ ಕೊಟ್ಟಿದ್ದೀನಿ. ಎಸ್ ಕೂಡ ಅಲ್ಲಿ ಯಾರಾದರೂ ಎಸ್ ಸಿ ಸಮುದಾಯಕ್ಕೆ ಎರಡು ನಾಮಿನಿ ಕೊಟ್ಟಿದ್ದಾರಾ? ಇಲ್ಲ. ನಾನು ಬಲಿಜಿಗ ಸಮುದಾಯದಲ್ಲಿ ಹುಟ್ಟಿದ್ದೀನಿ, ನನ್ನ ಸಮುದಾಯದ ಬಗ್ಗೆ ನನಗೆ ಗೌರವ ಇರುತ್ತೆ. ಆದರೆ ನಾನು ಎಲ್ಲ ಸಮುದಾಯ, ನಾನು ವಿಶೇಷವಾಗಿ ಎಸ್ ಸಿ ಎಸ್ ಟಿ ಸಮುದಾಯದ ಹುಡುಗ, ಅವ್ರ ಏಳಿಗೆ ಬಯಸೋನು. ನಾನು ಎಸ್ ಸಿ ಎಸ್ ಟಿ ಸಮುದಾಯದವ್ರನ್ನ ಮೇಲೆ ತರಬೇಕು ಅಂತ ಶ್ರಮಿಸ್ತಿದ್ದವನು. ಕುರುಬ ಸಮುದಾಯ, ಸಿದ್ದರಾಮಯ್ಯ ಸಾಹೇಬರು ನನ್ನ ದೊಡ್ಡ ಇನ್ಸ್ಪಿರೇಷನ್. ನನ್ನ ಸಮುದಾಯದವ್ರಿಗೆ ನಾನು ಏನೂ ಮಾಡ್ತಿಲ್ಲ. ಅಲ್ಲಿರೋ ತೊಂಬತ್ತು ಅಂಗಡಿಯಲ್ಲಿ ದಯವಿಟ್ಟು ಯಾ ಕ್ಯಾಸ್ಟ್ ವೈಸು ಒಂದು ಪಟ್ಟಿ ರಿಲೀಸ್ ಮಾಡಿಸಿ. ನೀವು ನೀವೊಂದು ಕೆಲಸ ಮಾಡಿಬಿಡಿ. ಎಷ್ಟು ಅಂಗಡಿ ಹರಾಜಿಗಿರೋದು? ತೊಂಬತ್ತ ಒಂಬತ್ತು, ತೊಂಬತ್ತ ಎಂಟು. ನೀವೊಂದು ಕೆಲಸ ಮಾಡಿ, ತೊಂಬತ್ತೆಂಟು ಅಂಗಡಿ ಯಾರ ಹೆಸರಲ್ಲಿ ಅಂಗಡಿ ಇದೆ, ಅವ್ರ ಕ್ಯಾಸ್ಟ್ ಏನು, ಒಂದು ಪಬ್ಲಿಕ್ ಡೊಮೈನ್ ಗಿಡಿ, ಒಂದು ಪಬ್ಲಿಕ್ ಡೊಮೈನ್ ಗಿಡಿ. ಅದರಲ್ಲಿ ಮುಸ್ಲಿಮ್ರು ಎಷ್ಟು ಜನ ಇದ್ದಾರೆ, ಎಸ್ ಸಿ ಎಷ್ಟು ಜನ ಇದ್ದಾರೆ, ಯಾವ್ಯಾವ ಸಮುದಾಯದವ್ರು ಎಷ್ಟು ಜನ ಇದ್ದಾರೆ ಅಲ್ವಾ? ಇಲ್ಲೇನಾಗುತ್ತೆ, ಅಲ್ಲಿ ಬಲಿಜ ಸಮುದಾಯದವರು ಇರ್ಬೋದು. ನಾನು ಸಮುದಾಯನ ವಿರೋಧ ಮಾಡೋಕ್ಕಾಗತ್ತಾ ಅಲ್ವಾ? ಆ ಸಮುದಾಯದಲ್ಲಿ ಹುಟ್ಟಿದ್ದೀನಿ ರೀ. ಇವರು ಸುಮ್ಮನೆ ಇವ್ರಿಗೆ ನನಗೇನಾಗ್ತಿದೆ ಅಂದರೆ, ಇವ್ರಿಗೆ ಪಾಪ ಬಿ ಜೆ ಪಿ ಅವ್ರಿಗೆ ನಾನು ನಮಸ್ತೆ ಒಂದು ಎಮ್ ಎಲ್ ಎ ಹೋಗಿ ನಿಮ್ಮ ಮನೆ ಮುಂದೆ ಚರಂಡಿ ಕ್ಲೀನ್ ಮಾಡಿಸ್ತಾರೆ ಅಂದರೆ ಕೌನ್ಸಿಲರ್ ಮಾಡೋ ಕೆಲಸನ ಇನ್ನು ಎಮ್ ಎಲ್ ಎ ಏನು ಮಾಡಕ್?
ಸ್ಕಾಲರ್ಶಿಪ್ ಕೊಟ್ಟಿದ್ದೀನಿ, ಅಮ್ಮ ಆಂಬುಲೆನ್ಸ್ ಬಿಟ್ಟಿದ್ದೀನಿ, ಎಸ್ ಎಲ್ ಸಿ ಮಕ್ಕಳಿಗೆ ಟೆಸ್ಟ್ ಸೀರೀಸ್ ಮಾಡಿದ್ದೀನಿ, ಡಿಜಿಟಲಿ ಕ್ಯೂ ಆರ್ ಕೋಡಲ್ಲಿ ಸಾಲ್ವ್ ಮಾಡ್ತಿದ್ದೀನಿ, ಕಷ್ಟ ಸುಖಕ್ಕೆ ನಾವು ಸ್ಪಂದಿಸ್ತಿದ್ದೀವಿ. ಇದಕ್ಕಿಂತ ಇನ್ಯಾರೇನು ಮಾಡಬೇಕಾಗುತ್ತೆ ಒಳ್ಳೇದು ಜನಕ್ಕೆ? ಅವರು ವಿನಾಕಾರಣ ಏನೇನೋ ಮಾತಾಡಿಸ್ತಾರೆ.